COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ kariya ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. kariya ಸಿನಿಮಾ ಇದೇ ಶುಕ್ರವಾರದಂದು ಕರ್ನಾಟಕ ರಾಜ್ಯಾದ್ಯಂತ ಏಕಕಾಲಕ್ಕೆ ತೆರೆ ಕಂಡಂತ kariya ಸಿನಿಮಾಗೆ ಭರ್ಜರಿಯಾದಂಥ ರೆಸ್ಪಾನ್ಸ್ ವ್ಯಕ್ತವಾಗಿದೆ. ಅದರಲ್ಲೂ ರಾಜಧಾನಿ ಬೆಂಗಳೂರಿನ ಮಾಗಡಿ ರಸ್ತೆಯ ಪ್ರಸನ್ನ ಚಿತ್ರಮಂದಿರದಲ್ಲಂತೂ ಕಿಕ್ಕಿರಿದ ಜನಸಂದಣಿಯೊಂದಿಗೆ ಸಿನಿಮಾದ ಪ್ರದರ್ಶನವಾಯಿತು. ಬೆಳಗ್ಗೆ ಏಳು ಮೂವತ್ತರ ಮೊದಲ ಪ್ರದರ್ಶನ. ಇದರ ಬಗ್ಗೆ ಕಳೆದ ಸಂಚಿಕೆಯಲ್ಲಿ ನಾವು ನಿಮಗೆ ಹೇಳಿದ್ವಿ. ಹಾಗೆ ರಾಜಧಾನಿ ಬೆಂಗಳೂರಿನಲ್ಲಿ kariya ಸಿನಿಮಾದ ಅಬ್ಬರಕ್ಕೆ ಮತ್ತೊಂದಿಷ್ಟು ಚಿತ್ರಮಂದಿರಗಳು ಸೇರ್ಪಡೆಯಾಗಿರುವ ವಿಚಾರದ ಬಗ್ಗೆ ಕೂಡ ಒಂದಿಷ್ಟು ಮಾಹಿತಿಯನ್ನ ನಾವು ನಿಮಗೆ ನೀಡಿದ್ವಿ. ಇವೆಲ್ಲದರ ಮಧ್ಯೆ ಮತ್ತೊಂದಿಷ್ಟು ಚಿತ್ರಮಂದಿರಗಳು ಆಡ್ ಆನ್ ಆಗಿದೆ, ಇದರ ಬಗ್ಗೆ ಕೂಡ ಹೇಳ್ತೀವಿ. ಅದಕ್ಕೂ ಮುನ್ನ ಮೊದಲ ದಿನ ರಾಜಧಾನಿ ಬೆಂಗಳೂರಿನ ಜೆ ಪಿ ನಗರದಲ್ಲಿರುವಂಥ ಸಿದ್ದೇಶ್ವರ ಚಿತ್ರಮಂದಿರ ಹಾಗೆ ಮೈಸೂರಿನ ಲಿಡೋ ಚಿತ್ರಮಂದಿರದಲ್ಲಿ kariya ಸಿನಿಮಾಗೆ ಯಾವ ರೀತಿಯ ಪ್ರತಿಕ್ರಿಯೆ ಇತ್ತು ಅನ್ನೋದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ಒಂದಿಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಮೊದಲಿಗೆ ಮೈಸೂರಿನತ್ತ ನಾವು ಹೋಗೋದಾದ್ರೆ ಮೈಸೂರಿನ ಲಿಡೋ ಚಿತ್ರಮಂದಿರದಲ್ಲಿ kariya ಸಿನಿಮಾ ರಿಲೀಸ್ ಆಗಿದೆ. ದಿನ ನಾಲ್ಕು ಆಟ, ನಾಲ್ಕಕ್ಕೆ ನಾಲ್ಕು ಆಟದಲ್ಲೂ ಕೂಡ kariya ಸಿನಿಮಾ ಪ್ರದರ್ಶನ ಕಾಣುತ್ತೆ. ಬೆಳಗ್ಗೆ ಹತ್ತು ಮೂವತ್ತು, ಮಧ್ಯಾಹ್ನ ಒಂದು ಮೂವತ್ತು, ಸಂಜೆ ನಾಲ್ಕು ಮೂವತ್ತು ಹಾಗೆ ರಾತ್ರಿ ಏಳು ಮೂವತ್ತು ಲಿಡೋ ಚಿತ್ರಮಂದಿರ. ಇತ್ತೀಚೆಗೆ ಅದು ಯಾವ ಕನ್ನಡ ಸಿನಿಮಾ ರೀ ರಿಲೀಸ್ ಆದರೂ ಕೂಡ ಈ ಚಿತ್ರಮಂದಿರದಲ್ಲಿ ತೆರೆ ಕಾಣ್ತಾ ಇದೆ. ಇರಲಿ, ಈ ವಿಚಾರವನ್ನ ಪಕ್ಕಕ್ಕಿಡೋಣ. ಇದೀಗ ಮೊದಲ ದಿನ kariya ಸಿನಿಮಾಗೆ ಲಿಡೋ ಚಿತ್ರಮಂದಿರದಲ್ಲಿ ಯಾವ ರೀತಿ ಪ್ರತಿಕ್ರಿಯೆ ಇತ್ತು, ಹಾಗೆ darshan ಅವರ ಅಭಿಮಾನಿಗಳು ಕರಿಯನನ್ನ ಯಾವ ರೀತಿ ಬರಮಾಡಿಕೊಂಡ್ರು ಅಂತ ಕೇಳಿದ್ರೆ ಈಗಾಗಲೇ ಇದನ್ನು ನೀವು ಪರದೆ ಮೇಲೆ ನೋಡ್ತಾ ಇದ್ದೀರಾ. ಇದು ಮೈಸೂರಿನ ಲಿಡೋ ಚಿತ್ರಮಂದಿರದ ಕಥೆಯಾದ್ರೆ ರಾಜಧಾನಿ ಬೆಂಗಳೂರಿನ ಜೆ ಪಿ ನಗರದಲ್ಲಿರುವಂತಹ ಸಿದ್ದೇಶ್ವರ ಚಿತ್ರಮಂದಿರದ ಕತೆ ಇದೀಗ ನಿಮ್ಮ ಮುಂದೆ. ಇದು ರಾತ್ರಿಯ ದೃಶ್ಯಾವಳಿ. ಅಂದ್ರೆ ಗುರುವಾರ kariya ಸಿನಿಮಾ ಮೂವತ್ತನೇ ತಾರೀಕು, ಅಂದ್ರೆ ನಿನ್ನೆ ಏನು ರೀ ರಿಲೀಸ್ ಆಯಿತು ಅದರ ಹಿಂದಿನ ದಿನ ಇಪ್ಪತ್ತೊಂಬತ್ತನೇ ತಾರೀಕು ಗುರುವಾರ kariya ಸಿನಿಮಾವನ್ನ ಬರಮಾಡಿಕೊಂಡಂತಹ ರೀತಿ darshan ಅವರ ಅಭಿಮಾನಿಗಳು ಪಟಾಕಿಯನ್ನ ಸಿಡಿಸಿ darshan ಅವರ ಕಟೌಟನ್ನ ಹಾಕಿ ಈ ರೀತಿಯಾಗಿ ಬರಮಾಡಿಕೊಂಡ್ರು. ಭರ್ಜರಿಯಾದಂಥ ರೆಸ್ಪಾನ್ಸ್ kariya ಸಿನಿಮಾಗೆ ಸಿದ್ದೇಶ್ವರ ಚಿತ್ರಮಂದಿರದಲ್ಲಿ ವ್ಯಕ್ತವಾಗಿದೆ. ಹಾಗೆ ಇಲ್ಲಿ ಮರುದಿನ ಬೆಳಗ್ಗೆ ಏಳು ಮೂವತ್ತರ ಪ್ರದರ್ಶನ ಕೂಡ ಇತ್ತು. ಏಳು ಏಳು ಐದರ ಪ್ರದರ್ಶನವೇನು, ಆ ಪ್ರದರ್ಶನ ಕೂಡ ಸೋಲ್ಡ್ ಔಟ್ ಆಗಿತ್ತು. ಯಾವ ರೀತಿ ಇತ್ತು ಚಿತ್ರಮಂದಿರದ ಮುಂಭಾಗ ಹಾಗೆ ಒಳಭಾಗದಲ್ಲಿ, ಇದನ್ನು ಕೂಡ ಈಗಾಗಲೇ ನೀವು ನೋಡ್ತಾ ಇದ್ದೀರಾ. ಹಾಗೆ ಸಿದ್ದೇಶ್ವರ ಚಿತ್ರಮಂದಿರದಲ್ಲಿ ಈಗಾಗಲೇ ಬೇರೆ ಸಿನಿಮಾದ ಪ್ರದರ್ಶನ ಆಗುತ್ತೆ. ಹೀಗಾಗಿ ಎಲ್ಲೂ ಕೂಡ ನಿಮಗೆ ಬೇಕಾದಂಥ ಟೈಮಿಂಗ್ಸ್ ಸಿಗ್ತಾ ಇಲ್ಲ. ಆದರೆ ಇರುವ ಸಮಯವನ್ನ ಯಾವ ರೀತಿ ಉಪಯೋಗ ಮಾಡಬೇಕು ಅಂತ ಈ ಚಿತ್ರಮಂದಿರದವರಲ್ಲಿ ಕಲಿಬೇಕು. ಯಾಕಂತ ಹೇಳಿದ್ರೆ ಸಾಮಾನ್ಯವಾಗಿ ಇಲ್ಲಿ ಪ್ರದರ್ಶನ ಆರಂಭವಾಗೋದು ಬೆಳಗ್ಗೆ ಹನ್ನೊಂದು ಗಂಟೆ. ಹೀಗಾಗಿ ಬೆಳಗ್ಗೆ ಏಳು ಮೂವತ್ತರ ಪ್ರದರ್ಶನ ಏನಿದೆ ಇದನ್ನ kariya ಸಿನಿಮಾಗೆ ನೀಡಲಾಗಿದೆ. ಅಂದ್ರೆ ನಾಳೆ ವಿಶೇಷ ಪ್ರದರ್ಶನವಿದೆ. ನಾಳೆ ಭಾನುವಾರ ಆಗಿರೋದ್ರಿಂದಾಗಿ ಬೆಳಗ್ಗೆ ಏಳು ಮೂವತ್ತಕ್ಕೆ kariya ಸಿನಿಮಾದ ವಿಶೇಷ ಪ್ರದರ್ಶನ ಇದೆ. ಈಗಾಗಲೇ ಕೆಲವು ಕ್ಷಣಗಳ ಹಿಂದೆಯಷ್ಟೇ ಟಿಕೆಟ್ ಬುಕಿಂಗ್ ಓಪನ್ ಆಗಿರೋದು, ಆದರೂ ಕೂಡ ಒಂದಿಷ್ಟು ಬುಕಿಂಗ್ ಆಗಿದೆ. ಅದೇನೇ ಇರಲಿ, ನಮ್ಮ ಕನ್ನಡದ ಪ್ರತಿ ಸಿನಿಮಾಗಳನ್ನ ಕೂಡ ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.